ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಸರ್, ಇದೇ ಅರಮನೆ ಪ್ರಾಂಗಣ.
ಹಾಂ, ಇದೆ ಅರಮನೆ ಪ್ರಾಂಗಣ. ಕೆಳಗೂ ಕೆಲವು ಸುರಂಗ ಥರ ಎಲ್ಲ ಇದೆ, ಸೀಕ್ರೆಟ್ ಚೇಂಬರ್ಸ್ ಅದರೆಲ್ಲ.
ಓಕೆ,
ಮತ್ತೆ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಕಾಣುತ್ತೆ, ಸಣ್ಣ ದೇವಸ್ಥಾನ ಕಾಣ್ತಿದೆ ಅಲ್ಲಿ.
ಆಮೇಲೆ ಹಾಂ
ಹಾಂ, ಅಲ್ಲಿ ಎಲ್ಲ ನಾಗತಿಯರಿಗೆ ಬಂಗಾರದ ಆಭರಣಗಳು ಮಾಡಲಿಕ್ಕೆಲ್ಲ ಒಂದು ಸ್ಥಳ ಅದು. ಇವೆಲ್ಲ ಕ ಆ ಗುಡ್ಡ ಪ್ಲಸ್ ಈ ಗುಡ್ಡ, ಇದು ಮಧ್ಯೆ ಇರೋದು ಕಣಿವೆ. ಇದನ್ನು ಪಚ್ಚೆ ಕಣಿವೆ ಅಂತ ಕರೀತಾರೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಸ್ನೇಹಿತರೆ, ಈಗ ಚಿತ್ರದುರ್ಗದ ಮದಕರಿ ನಾಯಕರ ಅರಮನೆ ನೋಡೋಣ ಸ್ನೇಹಿತರೆ. ಇಲ್ಲಿಂದ ಕಾಣುತ್ತೆ ತುಂಬ ಬ್ಯೂಟಿಫುಲ್ ಆಗಿ ಇಡೀ ಅರಮನೆ ಹೇಗಿತ್ತು ಅಂತ ಅದರದ್ದೊಂದು ಏರಿಯಲ್ ವ್ಯೂ ನೋಡೋಣ. ಆಮೇಲೆ ಒಳಗಡೆ ಹೋಗೋಣ. ಹೋಗೋಕ್ಕೆ ಮುಂಚೆ ನಾನು ನಿಮ್ಗೊಂದು ಭಾಳ ಕ್ಯೂರಿಯಸ್ ಆದಂಥ ಒಂದು ವಿಚಾರ ತೋರಿಸ್ಬೇಕು ಸ್ನೇಹಿತರೆ. ನೋಡಿ ಇದೆ, ದಯಮಾಡಿ ತೋರಿಸಿ ಅವ್ರಿಗೆ ಜ ಅಂತ ನಾನು ಕೇಳ್ಕೊತೇನೆ ಸ್ನೇಹಿತರೆ. ಪಾಪ ಯಾರೋ ಒಬ್ಬರು ಪ್ರೇಮಿ ತಮ್ಮ ಹೃದಯದಲ್ಲಿರುವ ಅಂಥ ಭಾವನೆನ ಹೇಳೋಕ್ಕಾಗದೆ ಸ್ನೇಹಿತರೆ, ಈ ಬಂಡೆ ಮೇಲೆ ತನ್ನ ಭಾವನೆನ ಬರೆದೋಗಿದ್ದಾರೆ. I love you Nagu, will you marry me ಅಂತ ಬರೆದವ್ರೆ. I love you Nagu, will you marry me ಅಂತ. ಶಿವ ನಾಗ, ಬಹುಶಃ ಆ ಅಮರ ಪ್ರೇಮಿ ಹೆಸರು ಶಿವ ಅಂತಲೇ ಇರಬೇಕು. ಸೊ ನಾಗು ಅವರೇ, ನೀವು ಎಲ್ಲೇ ಇದ್ದರೂ ದಯಮಾಡಿ ಬಂದಿಂದ ಓದ್ಕೊಂಡೋಗಿ ಶಿವ ಅವ್ರಿಗೆ ಎಸ್ ಆರ್ನು ಒಂದು ಹೇಳಿ, ಯಾಕಂದ್ರೆ ಅವ್ರು ಪ್ರಶ್ನೆ ಕೇಳೋರು will you marry me ಅಂತ. ಸೊ ಹಂಗಾಗಿ ಇದನ್ನ ಹೇಳ್ತಾ ಈ ಅಮರ ಪ್ರೇಮಿ ಒಳ್ಳೇದಾಗಲಿ ಅಂತ. ಹಿಂಗೆ ಬರೀಬಾರ್ದು ಅಂತಲೂ ಕೂಡ ಅವ್ರು ಹೇಳ್ತಾ, ಯಾಕಂದರೆ ಬರೆಯೋ ತಪ್ಪು, ಹಿಂಗೆ ಇದು ಮಾನ್ಯುಮೆಂಟ್, ಇದು ಐತಿಹಾಸಿಕ ಒಂದು ಮಾನ್ಯುಮೆಂಟು, ಇಂಟರ್ನ್ಯಾಷನಲ್ ಮಾನ್ಯುಮೆಂಟು ತಂದ್ಬಿಟ್ಟು ಅವ್ರು ಹಿಂಗೆ ಕೆತ್ತಿರೋ ತಪ್ಪು. ಸೊ ಇದನ್ನೇ ಇದನ್ನೇ ಅವ್ರು ಬೇರೆ ಕಡೆ ಬರೀಲಿ ಅಂತ ಹೇಳ್ತಾ ಬನ್ನಿ ಈಗ ಅರಮನೆ ನೋಡೋಣ.
ಬನ್ನಿ ಸರ್.
ಏನಂತೀರಿ?
ಹಾಂ ಸರ್, ನಾನು ನಿಮಗೆ ಕೆಳಗೆ ಹೇಳ್ದೆ, ನಾನು ಈ ರೀತಿ ಎಲ್ಲ ಕುಟ್ಟಿದೆ ಬರ್ದಿದ್ದಾರೆ, ಕೆಲವು ಕಡೆಗೆಲ್ಲ ಕುಟ್ಟು ಬಿಟ್ಟಿದ್ದಾರೆ.
I love you Nagu. ಇಲ್ಲಿ ಮುಂದೆ ಅರಮನೆ ನೋಡ್ಬೇಕು ಅಂತ ಬಂದವ್ರಿಗೆ ಈ ಒಂದು ಲವ್ ಸ್ಟೋರಿ ಕೇಳ್ಬೇಕು ನಾವಿಲ್ಲಿ.
ಹ್ಞೂ
ನಾ ಶಿವಂದು ಪಾಪ ಅವ್ನ ಮದುವೆಯಾಗ ನಾಗ ಪಾಪ ಅದೇನೇನು ಕರ್ಮ ಮಾಡೋವಳು. ಹಾಂ, ವಾವ್ ಸರ್, ಇದೇ ಅರಮನೆ ಪ್ರಾಂಗಣ.
ನೋಡ್ರಿ ಇದು. ಹಾಂ, ಇದೆ ಅರಮನೆ ಪ್ರಾಂಗಣ.
ಹಾಂ,
ನೋಡ್ರಿ, ಇದು ಎಂಥ ಒಂದು ಆಯಕಟ್ಟಿನ ಜಾಗದಾಗ ಮಾಡಿದ್ದಾರೆ ಅಂತಂದರೆ ಸುತ್ತಲೂ ಗುಡ್ಡ ಇದೆ.
ಹ್ಞೂ ಹೌದು, ಒಂದು ಎರಡು ಮೂರು ನಾಲ್ಕು ಕಡೆ ಗುಡ್ಡ.
ನಾವು ಹಾಂ ನಾಲ್ಕು ಕಡೆನೂ ಗುಡ್ಡ ಇದೆ.
ಹಾಂ ಹಾಂ
ಇದು ಕಿರಿದಾದ ಜಾಗ ಇದೆ. ಇಲ್ಲೆಲ್ಲನೂ ಆ ಕಡೆ ಹೊಂಡ ಎಲ್ಲ ಇದೆ.
ಹಾಂ, ನೀರು ನಿಲ್ಲಕ್ಕೆ ಜಾಗ ಇದೆ.
ಹಾಂ, ಜಾಗ ಇದೆ.
ಹಾಂ
ಆ ಒಂದು ಒಂದು ಸುತ್ತು ಎರಡನೇ ಸುತ್ತು ಕೋಟೆ ದಾಟ್ ಬರೋದೇ ಕಷ್ಟ. ಅಂಥದ್ರಲ್ಲಿ ನೀವು ಏಳು ಸುತ್ತು ಕೋಟೆ ಕಾಡಿ ಇದನ್ನೆಲ್ಲ ದಾಟ್ಕೊಂಡ್ ಬರ್ಬೇಕಂದ್ರೆ ಆಲ್ಮೋಸ್ಟ್ ಸಾಧ್ಯನೇ ಇಲ್ಲ, ಅಸಾಧ್ಯ ಅಂತಲೇ ಹೇಳ್ಬೋದು.
ಹಾಂ, ಅಸಾಧ್ಯ. ಹ್ಞೂ
ಅಂಥ ಕಡೆ ಕಟ್ಟಿದ್ದಾರೆ. ಆದರೆ ಅವರು ಯುದ್ಧದಲ್ಲಿ ಸಂಸ್ಥಾನ ಮುಗಿದೋದ್ಮೇಲೆ ಇಲ್ಲಿ ರಾಜರ ಪರಿವಾರ ಎಲ್ಲ ಮುಗಿದೋ ಯಾರು ವಂಶಸ್ಥರು ಇರೋದಿಲ್ಲ. ಅದರಿಂದ ಅದು ಕ್ರಮೇಣ ಅದು ಬಿದ್ದೋಗ್ಬಿಡುತ್ತೆ. ಯಾರು ವಾರಸ್ದಾರ ಇಲ್ಲ, ಅದನ್ನು ನೋಡ್ಕೊಳೋರು ಇಲ್ಲ, ಅದು ಮೇಂಟೆನೆನ್ಸ್ ಇಲ್ಲ ಅಂದರೆ ಬಿದ್ದೋಗಿದೆ ಪೂರ್ತಿ ಅದು.
ಹ್ಞೂ
ಅನಂತರಲ್ಲಿ ಅಳಿದು ಅಳಿದು ಉಳಿತಕ್ಕಂಥ ಅದ್ರದ್ದು ಏನೋ ಬೆಲೆ ಬಾಳಾಡ್ತಕ್ಕಂಥ ಮರದ್ದು ಕಂಬಳ ಎಲ್ಲ ಬೇರೆಲ್ಲ ಕಿತ್ಕೊಂಡು ಹೋಗಿದ್ದಾರೆ.
ಯಾರು ಕಿತ್ಕೊಂಡು ಹೋದ್ರು?
ಇಲ್ಲ, ಲೋಕಲಾಗಿರ್ತಕ್ಕಂಥ ಜನಗಳು ಸ್ಥಳೀಯ ಇರೋ ಹಾಗೆ ಯಾರು ಇಲ್ಲಿ ಬಂದಿಲ್ಲ, ಯಾರು ಇಲ್ಲಿ ಬಂದಿಲ್ಲ.
ಸ್ಥಳೀಯರೇ? ಅದೇನು ಹೊರಗಡೆಯಿಂದ ಯಾರು ಬಂದು, ಇಂಗ್ಲೆಂಡಿಂದ ಯಾರು ಬಂದಿರಲಿಲ್ಲ. ಹಾಂ
ಆಮೇಲೆ ಈಗೆಲ್ಲ ಕಾಣುತ್ತೆ ನೋಡಿ ಮಣ್ಣಿನಲ್ಲಿ
ಹಾಂ, ಅವೆಲ್ಲ ಏನು ರೌಂಡ್ ರೌಂಡು?
ಆ ರೌಂಡ್ ರೌಂಡ್ ಇದೆಯಲ್ಲ, ಅವೆಲ್ಲ ಕಣಜಗಳು.
ಹಾಂ
ಅದರದಲ್ಲಿ ಒಂದು ಕೆ ಬೆಲ್ಲದ ಕಣಜ, ಹುಣ್ಸೆಹಣ್ಣಿನ ಕಣಜ, ಒಟ್ಟು ದವಸ ಧಾನ್ಯಗಳನ್ನ ಇದು ಮಾಡಲಿಕ್ಕೆ ಈಗ ಬರೀ ಮಣ್ಣಿಂದ ಕಾಣುತ್ತೆ.
ಹ್ಞೂ ಹ್ಞೂ
ಮುಂಚೆ ಎಲ್ಲ ಅದೆಲ್ಲ ಗಾರೆ ಎಲ್ಲ ಹಾಕಿ ಪ್ಲಾಸ್ಟರ್ ಎಲ್ಲ ಮಾಡಿದರು.
ಹಾಂ ಹಾಂ ಹಾಂ,
ಮತ್ತು ಅದು ಶೇಪ್ ನೋಡ್ರಿ ಯಾವ ರೀತಿ ಇದೆ, ಸ್ಕ್ವೇರ್ ಇಲ್ಲ, ಅದು ರೌಂಡ್ ಇದೆ.
ಹೌದು ಹೌದು. ಅಂದರೆ
ರೌಂಡ್ ಇರೋದ್ರಿಂದ ಅದಕ್ಕೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಒಳ ಒಳಗಡೆಯಿಂದ ಹೊರಗಡೆ ಪ್ರೆಷರ್ ಬಂದ್ರೂ ತಡ್ಕೊಳ್ಳೋಂಥ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಮತ್ತು ಮಳೆ ಬಂದರೆ ನೀರು ಬಿದ್ದಿದ್ದೆಲ್ಲ ತೀರಾ ಇಳಿದೋಗ್ಬಿಡುತ್ತೆ, ನಿಂತ್ಕೊಳೋದಿಲ್ಲ.
ಹಾಂ, ರೌಂಡ್ ಇದೆ, ಜಾರುತ್ತೆ.
ಹಾಂ, ರೌಂಡ್ ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ. ಮತ್ತು ಗಾಳಿ ಆಡಲಿಕ್ಕೆ ಭಾಳ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ ಓಕೆ. ಹ್ಞೂ
ಅದೆಲ್ಲ ಮೈನ್ ಪ್ರಾಂಗಣ ಅಂತ ಕರೀತಾರೆ. ಬರೀ ಮಣ್ಣಿನ ಮಾತ್ರ.
ಅವು ಅವು ಸೊ ಅಲ್ಲಿ ಕಾಣೋದು ಆ ಚೌಕ.
ಹಾಂ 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 ಅಲ್ಕೆಲ್ಲ ಈ ಕೆಳಗೂ ಕೆಲವು ಸುರಂಗದ ಥರ ಎಲ್ಲ ಇದೆ, ಒಂದು ಸೀಕ್ರೆಟ್ ಚೇಂಬರ್ಸ್ ಅದರೆಲ್ಲ.
ಹಾಂ ಹ್ಞೂ
ಮತ್ತು ಈ ಕಡೆ ಪಕ್ಕದೆಲ್ಲ ಇದೆಲ್ಲ ಶೃಂಗ ಶೃಂಗಾರವನ ಅಂತ ಕರಿತೀವಿ.
ಹಾಂ
ಇಲ್ಲೆಲ್ಲ ಪಾಳೆಗಾರ ಕಾಲದಲ್ಲಿ ಗೊತ್ತಲ್ಲ, ಶೃಂಗಾರವನ ಅಂತ ಗೊತ್ತಲ್ಲ, ಒಳ್ಳೆ ಸುಮ ರೊಮ್ಯಾಂಟಿಕ್ ಆಗಿ ಸುವಾಸನೆ ಬೀರ್ತಕ್ಕಂಥ ಹೂಗಳು, ಹಣ್ಣುಗಳು, ಈ ರೀತಿ ಎಲ್ಲ ಗಿಡಗಳೆಲ್ಲ ಬೆಳೆಸಿದ್ರು.
ರೊಮ್ಯಾಂಟಿಕ್ ಪ್ಲೇಸ್. ಹಾಂ ಹಾಂ ಓಕೆ, ಹೋಗ್ಬಿಡಿ ಹೋಗ್ಬಿಡಿ.
ಬ್ರಿಟಿ ಬ್ರಿಟಿಷ್ ಕಾಲದಲ್ಲೂ ಫೋಟೋಗಳೆಲ್ಲ ಇದೆ.
ಸೊ ಅಂದರೆ ಈಗ ಒಂದು ಉದಾಹರಣೆಗೆ ಒಂದು ಗಾರ್ಡನ್ ಅಂತೀವಲ್ಲ, ಉದಾಹರಣೆ ಮೊಘಲ್ ಗಾರ್ಡನ್ ಆ ಥರ ಅಂತ ಇರ್ತೀವಲ್ಲ, ಒಂದು ಅರಮನೆ, ಅರಮನೆ ಸುತ್ತ ಒಂದು ತೋಟ.
ಗಾರ್ಡನ್ ಗಾರ್ಡನ್ ಹೌದು ಹೌದು, ತೋಟ.
ಓಕೆ,
ಮತ್ತು ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಕಾಣುತ್ತೆ, ಸಣ್ಣ ದೇವಸ್ಥಾನ ಕಾಣ್ತಿದೆ ಅಲ್ಲಿ.
ಆಮೇಲೆ ಹಾಂ
ಹಾಂ, ಅಲ್ಲಿ ಮತ್ತು ಈ ಹೊಂಡದ ಮೇಲೊಂದು ಕಲ್ಲಿನ ಮಂಟಪ ಕಾಣ್ತಿದೆಯಲ್ಲ, ಅಲ್ಲಿ ಎಲ್ಲ ನಾಗತಿಯರಿಗೆ ಬಂಗಾರದ ಆಭರಣಗಳು ಮಾಡಲಿಕ್ಕೆಲ್ಲ ಒಂದು ಸ್ಥಳ ಅದು.
ಹಾಂ ಓಹೋ ಹೋ ಹ್ಞೂ
ಅಲ್ಲಿ ಪಕ್ಕದಲ್ಲ ಒಂದು ಹೊಂಡ ಇದೆ, ನಾಗತೀರ್ಥದ ಹರಿವು ಅಂತ ಕಾಣುತ್ತೆ.
ಹ್ಞೂ
ಅಂದರೆ ನಾಗಕ್ಷೇತ್ರ ಆಗಿತ್ತು ಇಲ್ಲಿ, ನಾಗನ ಒಂದು ಆವಾಸಸ್ಥಾನ.
ಓಕೆ.
ಈ ಕಣಿವೆಗಳಿಗೆಲ್ಲ ಎಸ್ತಿಡ್ತಿದ್ವು ಇವೆಲ್ಲ. ಕ ಆ ಗುಡ್ಡ ಪ್ಲಸ್ ಈ ಗುಡ್ಡ, ಇದು ಮಧ್ಯೆ ಇರೋದು ಕಣಿವೆ. ಕಣಿವೆ ಅಂದರೆ ಗೊತ್ತಲ್ಲ, ಎರಡು ಗುಡ್ಡಗಳ ಮಧ್ಯೆ ಇರ್ತದೆ, ಪರ್ವತಗಳ ಮಧ್ಯೆ ಇರ್ತಕ್ಕಂಥ ಜಾಗ, ಕಿರಿದಾದ ಜಾಗ ಅದು.
ಹಾಂ, ಕಣಿವೆ ಅಂದರೆ ನೀ ಆ ಹಳ್ಳದ ಜಾಗ. ಓಕೆ.
ಇದನ್ನು ಪಚ್ಚೆ ಕಣಿವೆ ಅಂತ ಕರೀತಾರೆ.
ಹಾಂ
ಹಂಗೆ ನಾಗರ ಕಣಿವೆ ಅಂತ ಕಣಿವೆಗಳಿದಾವೆ, ಅದಕ್ಕೆಲ್ಲ ಹೆಸರಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಚಂದ್ರವಳ್ಳಿಗೆ ಹೋದ್ರೆ ಹುಲೆಗುಂದಿ ಅಂತ ಕರೀತಾರೆ.
ಹ್ಞೂ
ಆ ರೀತಿಯಲ್ಲಿ ಕಣಿವೆಯಲ್ಲಿ ಬಳಸ್ಕೊಂಡು ಅವ್ರು ವಾಸಸ್ಥಳಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ. ಆಮೇಲೆ ನೋಡಿ ಸರ್, ನಾವು ನೀವು ಅಲ್ಲಿ ಬರ್ತಾ ಹೇಳಿದ್ರಿ ವಾಸಸ್ಥಾನಕ್ಕೆ ಚೌಕಟ್ಟು ಅಂದರೆ ಪಾಯ ಮಾತ್ರ ತಳಪಾಯ ಇದೆ ಅಂತ.
ಹಾಂ ಹಾಂ
ನೋಡಿ ಇಲ್ಲಿ ಆ್ಯಕ್ಚುಲಿ ಅದರ ಅದರ ಪಕ್ಕ ಶೇಪ್ ಕಾಣುತ್ತೆ.
ಅಲ್ಲೆಲ್ಲ ಪಕ್ಕದಲ್ಲಿ ಜಾಲಗಾರ ತಗ್ಗ ಅಂತ ಹೇಳಿದ್ನಲ್ಲ, ಅಲ್ಲಿ ಎ ಎಸ್ ಐಯಿಂದ ಅಲ್ಲೆಲ್ಲ ಇದು ಮಾಡಿದರು, ಇನ್ನೋವೇಷನ್ ಇದು ಎಕ್ಸ್ಕವೇಷನ್ ಮಾಡಿದರು, ಉತ್ಖನನ ಎಲ್ಲ ಮಾಡಿದ್ರು.
ಎಕ್ಸ್ಕವೇಷನ್, ಉತ್ಖನನ.
ಭಾಳ ವಿಶೇಷವಾಗಿ ಏನು ಕಾಣಲಿಲ್ಲ, ಬಟ್ ಚಂದ್ರವಳ್ಳಿನಲ್ಲಿ ಭಾಳ ವಿಶೇಷವಾಗಿ ಎಲ್ಲ ಸಿಕ್ಕಿವು.
ಹಾಂ ಹಾಂ ಹಾಂ
ಆದಿಮಾನವೊಂದು ಅಸ್ಥಿ ಪಂಜರಗಳು, ಚ ಅವ್ರ ಬರಿಯಲ್ ಚೇಂಬರ್ಸ್ ಅಂತೀವಲ್ಲ, ಮಮ್ಮಿಫೈಡ್ ಚೇಂಬರ್ಸು, ಸಮಾಧಿಗಳು, ಮತ್ತು ಯುರೋ ಚೈನಾದ್ದು ಮತ್ತು ಯುರೋಪಿಯನ್ ಇವರು ಎಂಥ ರೋ ರೋಮಿನ್ ಕಾಯಿನ್ಸು, ಅವರ ವ್ಯಾಪಾರ ಇದೆಲ್ಲ ಸಿಕ್ಕಿದ್ದಾವೆ.
ಅವರ ಶಿಲಾ ಸಮಾಧಿಗಳು. ಹ್ಞೂ ಕಾಯಿನ್ಸ್. ಓಕೆ,
ಈಗ ಅದು ಮೇಂಟೈನ್ ಮಾಡ್ತಾ ಇಲ್ಲ, ಹಂಗಾಗಿ ಮತ್ತು ಹಾಳಾಗೋಗಿದೆ ಅದಷ್ಟೇ.
ಚಂದ್ರವಳ್ಳಿಲಿ.
ಹಾಂ, ಎಲ್ಲ ಮತ್ತೆ ಎಲ್ಲ ಸೈಟಾಗಿ ಮನೆಗಳೆಲ್ಲ ಕಟ್ತಿದ್ದಾರೆ.
ಓ ಅಯ್ಯಯ್ಯೋ.
ಈಗಲೂ ನಮ್ಗೆ ಹೋದಲ್ಲೆಲ್ಲ ಮಡಿಕೆ ಚೂರುಗಳು, ಅಂದರೆ ಅದ್ರ ಮೇಲೆಲ್ಲ ಕೆ ಪೇಂಟ್ ಮಾಡಿರ್ತಕ್ಕಂಥ ಮಡಿಕೆ ಚೂರುಗಳು, ಮಸಿ ಮಸಿ ನಾಣ್ಯಗಳು, ಇಲ್ಲೆಲ್ಲೂ ಎಲ್ಲ ಆದಿಮಾನವನ್ನೆಲ್ಲ ಶಿಲಾದಿಗಳೆಲ್ಲ ಸಿಗ್ತವೆ, ಈಗಲೂ ಸಿಗ್ತವೆ.
ಹಾಂ,
ಹುಡುಕ್ಬೇಕು. ಕ
ಈಗ ಉದಾಹರಣೆಗೆ ಅದು ಮದಕರಿ ನಾಯಕರ ಮೇಯ್ನ್ ಅರಮನೆ ಅದು, ಅದ್ರದ್ದು.
ಹಾಂ, ಅಲ್ಲಿದೆ. ಹ್ಞೂ ಹಾಂ,
ಇವೆಲ್ಲ ಈ ಕಡೆ ಸಣ್ಣ ಸಣ್ಣ ಇವು ಅರಮನೆಗಳು.
ಅದು ಅವ್ರಿಗೆ ಸಂಬಂಧಪಟ್ಟಂಗೆಲ್ಲ ಇರ್ತಾರಲ್ಲ, ಅವರ ಅಣ್ಣ ತಮ್ಮಗಳನ್ನ ಇದನ್ನು ಅವರ ಮಂತ್ರಿಗಳನ್ನೆಲ್ಲ ನೇಮಕ ಮಾಡೋದು, ಸೇನಾಪತಿಗಳನ್ನ ಅವರ ಹತ್ರ ಸಂಬಂಧಿಗಳನ್ನ ಮಾಡ್ಕೊಳ್ತಿದ್ರಲ್ಲ, ಅವರೆಲ್ಲ ವಾಸಸ್ಥಾನಗಳು ಅವೆಲ್ಲ ಇರ್ತಕ್ಕಂಥ.
ಓಕೆ, ಸೊ ಅವ್ರು ಏನೇ ಮಾಡೋದು ತಮ್ಮ ಸಂಬಂಧಿಕರಲ್ಲೇ ಮಾಡ್ಕೋಬೇಕು.
ಇದ್ದಿದ್ದು ಬೇ ಅಲ್ಲ ಮಾಡ್ಕೊಳ್ತಿದ್ರು, ಬೇರೆಯವ್ರನ್ನ ನಂಬಿಕೆ ಅಷ್ಟು ಇರ್ತಿದ್ದಿಲ್ಲಲ್ಲ.
ಹ್ಞೂ
ಈ ನಂಬಿಕೆ ಸ್ವಂತ ಅಣ್ಣ ತಮ್ಮಗಳನ್ನೇ ಸಾಯಿಸಿ ಪಟ್ಟಕ್ಕೆ ಬರತಕ್ಕಂಥ.
ಅವರೇ ನಂಬಕ್ಕಾಗಲ್ಲ.
ಇಲ್ಲೇ ಒಬ್ಬ ದಳವಾಯಿ ಮುದ್ದಣ್ಣ ಅನ್ನಕಂತ ಬರ್ತಾನೆ, ದಳವಾಯಿನೇ ಒಂದು ಎರಡು ವರ್ಷ ಅವನೇ ಆಳ್ವಿಕೆ ಮಾಡ್ತಾನೆ.
ಓ, ದಳವಾಯಿ ಅಂದರೆ ಅವರಲ್ಲಿ ಒಬ್ಬ ಸೋ ಇವನು ಸೇನಾಧಿಪತಿ, ಆತ್ಮ ರಾಜ ಆಗ್ಬಿಡ್ತಾನೆ.
ಹ್ಞೂ, ಅದು ಮಂತ್ರಿಗಳು ಮಂತ್ರಿ ಹ್ಞೂ ಸೇನಾಧಿಪತಿಗಳು ಥರ ಒಂದೆರಡು ಸ್ವಲ್ಪ ಒಂದು ದಿನ ತಾತ್ಕಾಲಿಕ ಇರ್ತಾನೆ, ಬಟ್ ಅವ್ನ ಪ್ರತಿರೋಧ ಬಂದು ಆತ ಒಂದು ಎರಡು ಕೆಲವು ಒಂದು ಎರಡು ವರ್ಷ ಇರ್ತಾನೆ ಅಷ್ಟೇ. ಮತ್ತು ಓಬಳ ನಾಗತಿ ಅಂತ ಆಕೆನ ಒಂದು ಎರಡು ವರ್ಷ ಕೊನೆಗೆ ರಾಜವೀರ ಮದಕರಿ ನಾಯಕ ಇನ್ನು ಹನ್ನೆರಡು ವರ್ಷಕ್ಕೆ ಪಟ್ಟ ಮಾಡ್ತಾರೆ, ನನ್ನ ಪ್ರಭುತ್ವಕ್ಕೆ ಏನು ಇರೋದಿಲ್ಲ ಅಂತೇಳಿ ಅವನ ಪರವಾಗಿ ಆಕೆನೇ ನಾಗತಿ ಒಬ್ಬಳು ಓಬಳವ ನಾಗತಿ, ಅದಕ್ಕೆ ಅವಳಿಗೆ ಆ ರೀತಿ ಗಂಡಿನ ಗಂಡು ರೀತಿಯಲ್ಲಿ ಆಳ್ವಿಕೆ ಮಾಡೋದ್ರಿಂದ ಗಂಡು ಓಬಳ ನಾಗತಿ ಅಂತ ಕರೀತಾರೆ.
ಹ್ಞೂ ಓಬಳವನಾಗ್ತಿ. ಓ, ಗಂಡ್ಸಿಗೆ ಸಮ ಹಾಕಿ ಅಂತ.
ಹ್ಞೂ ಅದಕ್ಕೆ ಆಕೆ ಸ್ವಲ್ಪ ವರ್ಷ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಕೊನೆ ಮದಕರಿ ನಾಯಕನಿಗೆ ಹನ್ನೆರಡು ವರ್ಷಕ್ಕೆ ಪಟ್ಟ ಆಗುತ್ತೆ. ಅವನು ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡ್ತಾನೆ. ಮೂವತ್ತೊಂಬತ್ತು ವರ್ಷತ್ತಿಗೆ ಅವನು ಅವನು ಇರಲ್ಲ, ಅವನು ಹದಿನಾರು ವರ್ಷಕ್ಕೆ ಮಗ ಅವನು ನೇಣಾಕ್ಬಿಡ್ತಾರೆ ಅಲ್ಲಿ ಹೈದ್ರಲ್ಲಿ.
ಹೈದ್ರಲ್ಲಿ.
ಹ್ಞೂ
ಸೊ ಆ ಮದಕರಿ ನಾಯಕರ ಕೊನೆ ಮದಕರಿ ನಾಯಕರ ಮಗ ಇರ್ತಾರೆ.
ಸಾಹೇಬ್ ಜಾದೆ ಅಂತ ಕರೀತಾರೆ, ಯುವರಾಜ ಅಂತ ಕರೀತಾರೆ, ಹಿಂದಿನ ಸಾಹೇಬ್ ಜಾದೆ ಅಂತ ಕರೀತಾರೆ.
ಹಾಂ.
ಅವನ ಹೆಸರು ಮರ್ತೋಯ್ತು. ಹಂಗಾಗಿ ಅವ್ರ ವಂಶಗಳೇ ನಾಶ ಆಗ್ಬಿಡುತ್ತೆ, ಅದು
ಸೊ ಆ ಕೊನೆ ಮದಕರಿ ನಾಯಕರ ಮಗನ ನೇಣಾಕ್ಬಿಟ್ರು.
ನೇಣು ಹಾಕ್ಬಿಡ್ತಾರೆ. ಇನ್ನು ಸಣ್ಣನ ಪಾಪ ಹದಿನಾರು ವರ್ಷ ಏನೋ ಹುಡುಗ ಇರ್ತಾನೆ, ಅವನು ನೇಣು ಹಾಕ್ಬಿಡ್ತಾರೆ. ಆ ರೀತಿ ಅಂತ ದುರಂತ ರೀತಿಯಲ್ಲಿ ಅವಸಾನ ಆಗ್ಬಿಡುತ್ತೆ ಚಿತ್ರದುರ್ಗ. ಬಟ್ ಅದು ಇದ್ದಷ್ಟನ್ನು ಭಾಳ ಉಚ್ಚಾರವಾಗಿ ಭಾಳ ವಿಜೃಂಭಣೆಯಿಂದ ನಡಿ ನಡಿ ನಡೀತು ಒಂದು ಕಾಲ ಅಷ್ಟೇ.
ಕೊನೆ ಮದಕರಿ ನಾಯಕರು ಇಪ್ಪತ್ತೈದು ವರ್ಷ ಆಳಿದ್ರ, ಹನ್ನೆರಡು ವರ್ಷಕ್ಕೆ ರಾಜ ಅವರು.
ಹ್ಞೂ ಹ್ಞೂ ಹೌದೌದು.
ಅವರು ಈ ಜಾನ್ಕಲ್ನವರು ಅಂತ ಕೇಳಿದ ನಿಜನ ಸರ್ ಅದು?
ಆ ಜನಕಲ್ ಅಂದರೆ ಅದು ಅವರು ಅಲ್ಲವೆಲ್ಲ ವಂಶಸ್ಥರು ಇರ್ತಾ ಇದ್ರಲ್ಲ, ಕೆಲವು ಎಲ್ಲ ಸಣ್ಣ ಪುಟ್ಟ ಪಾಳಪಟ್ಟಿಗೆಲ್ಲ ಅವ್ರ ಸಂಬ ಇರ್ತಿದ್ರಲ್ಲ, ಅವ್ರನ್ನ ತಗೊಳ್ತಾರೆ.
ಹ್ಞೂ.
ಯಾಕಂದ್ರೆ ಕೊನೆ ಮಾ ಸತ್ತೋಗ್ತಾನ ರಾಜನ ಮಕ್ಕಳು ಇರೋದಿಲ್ಲ, ಅದಕ್ಕೋಸ್ಕರ ಅವ್ನ ತಗೊಂಡು ಪಟ್ಟ ಕಟ್ತಾರೆ.
ಇವ್ರು ಇಲ್ಲಿ ಉದಾಹರಣೆ ಮೈಸೂರು ಮಹಾರಾಜರು ಹೇಳ್ತಾರಲ್ಲ ಸರ್, ಮೈಸೂರು ಮಹಾರಾಜರು ಶಿಕ್ಷಣಕ್ಕೆ ತುಂಬ ಒತ್ತು ಕೊಟ್ಟರು ಅಥವಾ ಕೆರೆ ನೀರಾವರಿ ಕ ಡ್ಯಾಮ್ ಇತ್ಯಾದಿ ಎಲ್ಲ ಮಾಡಿದ್ರು ಅಂತ ಹೇಳ್ತಾರಲ್ಲ. ಸೊ ಇವ್ರ ಹತ್ರ ಶೈ ಶೈಕ್ಷಣಿಕವಾಗಿ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಉದಾಹರಣೆಗೆ ಜನಸಾಮಾನ್ಯರಿಗೆ ಕಾಲೇಜುಗಳು ಕಟ್ಟಬೇಕು, ಶಾಲೆ ಕಟ್ಟಬೇಕು ಹಂಗೆ.
ಪಾಳೆಗಾರ ಇಲ್ಲ, ಆ ಥರ ಆ ಥರದ್ದು ಏನಿದಿಲ್ಲ.
ಪಾಳೆಗಾರರು
ಇನ್ನು ಅವಾಗ ಇನ್ನೂ ಸಾಮಾಜಿಕವಾಗಿ ಅಷ್ಟೊಂದು ಬದಲಾವಣೆಗಳಾಗಿದ್ದಿಲ್ಲಲ್ಲ. ಇನ್ನು ಅದೇ ಒಂದು ಊಳಿಗಮಾನ್ಯ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಹಂಗೆ ಇತ್ತಲ್ಲ. ಮೈಸೂರು ಮಹಾರಾಜರ ಕೊನೆಗೆ ಅವರಿಗೆಲ್ಲ ಬ್ರಿಟಿಷ್ನವ್ರು ಬಂದಿದ್ದರು, ಆಧುನಿಕ ಶಿಕ್ಷಣಗಳೆಲ್ಲ ಶುರುವಾಗಿತ್ತು. ಇವರು ಕೂಡ ಫಾರಿನ್ಗೆಲ್ಲ ಹೋಗಿ ಬಂದು ಸಂಪರ್ಕಗಳು ಚೇಂಜ್ ಆಯಿತು. ನಾವು ಏನು ವ್ಯವಸ್ಥೆ ಅಂತ ವಾಸ್ತವ ಎಲ್ಲ ಗೊತ್ತಾಯ್ತಲ್ಲ, ಅದಕ್ಕೆ ಅವ್ರು ಭಾಳ ಇಂಪ್ರೂವ್ ಮಾಡಿದ್ರು.
ಇವ್ರದ್ದು ಏನಿದ್ರು ಯುದ್ಧ ಮಾಡು, ಬದುಕು, ಉಳಿದವ್ರು ಕೃಷಿ ಮಾಡಿ, ಕೃಷಿಯೇ
ಹ್ಞೂ ಹ್ಞೂ ಹಾಂ ಕೃಷಿ ಇತ್ತು, ಕೃಷಿ ಇತ್ತಿಂಕ ಪಶುಪಾಲನೆ ಮೇನ್ ಎರಡು ಇತ್ತು.
ಎಸ್.
ಇದು ಬಯಲುಸೀಮೆ ಹುಲ್ಲುಗಾವಲು ಪ್ರದೇಶದಿಂದ ಹೇಳಿದ್ನಲ್ಲ, ದನ ಮತ್ತು ಕುರಿ ಮೇಕೆಗಳು, ಹ್ಞೂ ಜೊತೆಗೆ ವ್ಯವಸಾಯ ಎರಡೂ.
ಹ್ಞೂ ಕುರಿ ಮೇಕೆ. ಹ್ಞೂ ಹ್ಞೂ ನೋಡಿ ಅದರ ಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಸರ್. ನೋಡಿ ಇದು ಈಗ ಸುಮ್ಮನೆ ಹೊರನೋಟಕ್ಕೆ ನೋಡಿದ್ರೆ ರೌಂಡ್ ಕಾಣುತ್ತೆ, ಬಟ್ ನೋಡಿ ಹತ್ರ ಬಂದು ಬರ್ತಾ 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 ಆ ಕಲ್ಲು ಎಷ್ಟು ಬೇಕು ಅಷ್ಟಷ್ಟಷ್ಟೇ ಮಾಡ್ಕೊಂಡಿದ್ದಾರೆ ನೋಡಿ ಸರ್ ಅವರು.
ಇದು ನಾನು ಪೆರುನಲ್ಲೆಲ್ಲ ಇದು ಮಾಡಿದ್ರಲ್ಲ ಕೋಟೆಗಳು, ಇನ್ಕಾಸು
ಹಾಂ ಹಾಂ
ಇದು ಪಿರಮಿಡ್ಗಳೆಲ್ಲ ಅಲ್ಲೆಲ್ಲ, ಹಾಂ ಈಜಿಪ್ಟ್ ಅಲ್ಲ, ಪೆರು, ಸೌತ್ ಅಮೇರಿಕಾ.
ಹಾಂ ಈಜಿಪ್ಟ್, ಪೆರು. ಹ್ಞೂ ಹ್ಞೂ
ನನಗೆ ಅನ್ನಿಸ್ತು ಈಗ ಅದಕ್ಕೆ ಫೋಟೋ ತಗೊಂಡಿದ್ದು. ಅವರು ಕ್ಲೀನಾಗಿ ನೋಡಿ ಇಲ್ಲೇ ಎಷ್ಟು ಸ್ಟ್ಯಾಂಡ್ ಮಾಡಿದ್ದಾರೆ, ಇಲ್ಲೆಷ್ಟು ಬೇಕೋ ಅಷ್ಟು, ಅಲ್ಲೆಷ್ಟು ಬೇಕೋ ಅಷ್ಟು.
ಹೌದು. ಹ್ಞೂ
ನಮ್ಮೂರಲ್ಲೇ ಇರುತ್ತೆ, ನಮಗೆ ಗೊತ್ತಿಲ್ಲ. ನಾವು ಅಲ್ಲೆಲ್ಲೋ ಸಾವಿರಾರು ವರ್ಷ ಸಾವಿರ ಕಿಲೋಮೀಟ್ರ್ ದೂರದ ಹಬ್ಬ ಹೆಂಗೆ ಮಾಡಿದೆ ಅಂತ ಅನಿಸುತ್ತೆ. ಅದು ನ್ಯಾಷನಲ್ ಜಿಯೋಗ್ರಫಿನಲ್ಲಿ ಅದೆಷ್ಟು ದೊಡ್ಡದಾಗಿ ಡಿಸ್ಕವರಿ ಚಾನಲ್ನಾಗೆಲ್ಲ ಎಷ್ಟು ಹೊಸದಾಗಿ ಯೂನಿವರ್ಸಿಟಿಗಳನ್ನ ರಿಸರ್ಚ್ ಮಾಡ್ತಾರೆ.
ನಮ್ಮೂರಲ್ಲೇ ಇರ್ತವೆ ಇವು. ಹ್ಞೂ
ಇಲ್ಲಿ ನಮ್ಮಲ್ಲೇ ಇದೆ ನೋಡ್ರಿ, ಈ ಕಲ್ಲು ನೋಡ್ರಿ, ಇದು
ಹ್ಞೂ
ನೀವು ನೋಡಿ ಇಲ್ಲಿಗೆ ದೊಡ್ಡ ಕಲ್ಲಿದು ಎಷ್ಟು ವ್ಯವಸ್ಥಿತ ಮಾಡಿದ್ದಾರೆ.
ಹ್ಞೂ ಹೌದು ಹೌದು.
ಇಲ್ಲಿಂದ ಕರುವು ಮತ್ತು ಹೆಂಗೆ ಮಾಡಿದ್ರು, ನಮ್ಮ ಎಲ್ಲರೂ ಒಂದೇ ತಾನೇ ಮೂಲ. ಮತ್ತು ಇದು ಬೀಳಬಾರ್ದು ಅಂತ ಹೇಳಿ ಗುಂಡಿ ಹೊಡೆದಿದ್ದಕ್ಕೆ ನಾವು ಇದನ್ನು ಕಲ್ಲಿಗೆ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ ನೋಡಿ.
ಆಮೇಲೆ ನೋಡಿ ಲಾಕ್ ಮಾಡಿದ್ದಾರೆ ನೋಡಿ ಅಲ್ವಾ? ನೋಡಿ ನೋಡಿ ನೀಟಾಗಿ. ಆಮೇಲೆ ನೋಡಿ, ಈ ಚಿಕ್ಕ ಇಡೀ ದೊಡ್ಡ ಕೋಟೆ ಹಿಡ್ಕೊಳ್ಳೋದ್ರಲ್ಲಿ ಈ ಕಲ್ಲು ಮಾತ್ರ ಅಲ್ಲ, ಅದು ಕೊಟ್ಟರೆ ಚಿಕ್ಕ ಕಲ್ಲು ಪಾತ್ರ ವಹಿಸ್ತಾ ಇದೆ.
ಇದು ಹಾಂ ಅದು ಪಕ್ಕ ಹಾಂ ಅದೆಲ್ಲ ನಾವು ಅಬ್ಸರ್ವ್ ಮಾಡಲ್ಲ.
ಹ್ಞೂ
ಅವರು ಇದು ಬೇರೆ ದೇಶದಲ್ಲಿ ಅಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ. ನಾವು ನಮ್ಮ ಕಾಲು ಬಡ್ದಾಗಿರೋದೇ ನಾವು ನೋಡಲ್ಲ.
ಹ್ಞೂ ಆಮೇಲೆ ನೋಡಿ, ಇವೆಲ್ಲ ಸ್ಕ್ವಯರ್ ಕಲ್ಲುಗಳು.
ಹ್ಞೂ
ಇಲ್ಲಿ ನೋಡಿ ಟ್ರಯಾಂಗಲ್ ಕಟ್ ಕಟ್ ಮಾಡ್ಕೊಂಡಿದ್ದಾರೆ, ಯಾಕೆ ಈ ಬಂಡೆ ಕರೆಕ್ಟಾಗಿ ಬಂದು ಲಾಕ್ ಆಗಬೇಕು ಅಂತ.
ಟ್ರೈ ಮಾಡಿದ್ದಾರೆ. ಹ್ಞೂ ಕರೆಕ್ಟ್ ಆಗಬೇಕು. ಹ್ಞೂ ಹಾಗೆ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಹಾಂ, ಆಮೇಲೆ ನೋಡಿ ಇವೆಲ್ಲ ಲಾಕ್ ತೆಗೆದು
ಹ್ಞೂ
ಅದೇ ಅವೇ ಆ ಥರ ಕ ಗೂಟ ಹೊಡೆದು ಅವಕ್ಕೆ ಟೈಟ್ ಮಾಡಕ್ಕೆ ನೋಡಿ ಕಲ್ಲು ಕೊಟ್ಟವ್ರೆ
ಅದಕ್ಕೆ ಕಲ್ಲಿರ್ತೀವಿ. ಹ್ಞೂ ಹ್ಞೂ ಪಕ್ಕದಲ್ಲಿ ನೋಡಿ ಅಲ್ಲೊಂದಿದೆ.
ನೋಡಿ, ಅಲ್ಲೊಂದಿದೆ.
ಅಂದರೆ ಅಷ್ಟು ವ್ಯವಸ್ಥಿತವಾಗಿ ತನ್ ತಂತ್ರಗಾರಿಕೆ ಇರ್ತಿತ್ತಲ್ಲ, ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್, ಕಾಂಪ್ರಮೈಸ್ ಇಲ್ಲ.
ಹ್ಞೂ ನೋ ಕಾಂಪ್ರಮೈಸ್. ಆಮೇಲೆ ನೋಡಿ, ಅದಕ್ಕೆ ಇವೆಲ್ಲ ಸಾವಿರಾರು ವರ್ಷ ಬದುಕಿದಾವೆ ಇವೆಲ್ಲ.
ಹ್ಞೂ ಹ್ಞೂ
ಈ ಕಲ್ಲು ಬೇರೆ ನೋಡಿ ಸರ್, ಸಪೋರ್ಟ್ ಕೊಟ್ಟರೆ ಕಲ್ಲು ಬೇರೆ, ಇದೇ ಮಾಡ್ಬೋದಿತ್ತಲ್ಲ ಅವರು
ಹ್ಞೂ ಹೌದು ಹೌದು.
ನೋಡಿ. ಆಮೇಲೆ ಈ ಕಲ್ಲು ಐರನ್ ಓರ್ ಮಿಕ್ಸ್ಡ್ ಇದು, ಯಾಕಂದರೆ black stone iron ore mixed, ಕಬ್ಬಿಣದ ಅಂಶ ಇರೋದ್ರಿಂದ ಹೆಚ್ಚು ಸ್ಟ್ರಾಂಗು.
ಹ್ಞೂ ಹ್ಞೂ ಹೌದು ಹೌದು. ಕಬ್ಬಣ ಇರುತ್ತೆ, ಅದ್ರಾಗ ಅಬ್ರಕ ಇರುತ್ತೆ, ಬಂಗಾರದ ಜಾ ಓರ್ ಜಾ ಬಂಗಾರ ಓರ್ ಜಾಸ್ತಿ ಇರ್ತದೆ ಅದ್ರಲ್ಲಿ.
ಹಾಂ, ಸೊ ಇದು ಮಾಮೂಲಿ ಕಲ್ಲಿದು. ಸೊ ಇದನ್ನ ಹಿಡ್ಕೊಳ್ಳೋಕೆ ಅದಕ್ಕಿಂತ ಹೆಚ್ಚು ಸ್ಟ್ರಾಂಗ್ ಇರೋ ಕಲ್ಲು
ಹ್ಞೂ ಹೌದು ಹೌದು.
ನೋಡಿ. ನೋಡಿ ಈ ಆರ್ಕಿಟೆಕ್ಚರು ಇದನ್ನ ಆ್ಯಕ್ಚುಲಿ ನಾವು ಸ್ಟಡಿ ಮಾಡ್ಬೇಕು, ನಮ್ದು ಆರ್ಕಿಟೆಕ್ಚರ್ ಇತ್ತು ಅಂತ ಆವಾಗಿನ.
ಹ್ಞೂ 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 ಅಲ್ಲ ಬರ್ರಿ, ಇನ್ನು ಇಲ್ಲಿ ತೋರಿಸ್ತೀನಿ ಬರ್ರಿ ಇಲ್ಲಿಂದ.
ನೋಡಿ, ಅದು ಕೂಡ ರ್ಯಾಂಪ್ ಕೂಡ ಅಷ್ಟೇ, ರ್ಯಾಂಪ್ ಕಟ್ಟೋಕೆ ಅವ್ರು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ರು ನೋಡಿ.
ಹ್ಞೂ
ಇವತ್ತು ಮಾಡ್ತಾರೆ ಸರ್ ಕನ್ಸ್ಟ್ರಕ್ಷನ್ನು.
ಹ್ಞೂ
ಇವತ್ತು ದೊಡ್ಡ ದೊಡ್ಡ ಪುಡಂಗಗಳು ಅಂತ ಅನ್ಸ್ಕೊಂಡ್ರವ್ರು ಬಂದ್ಬಿಟ್ಟು ಏನೇನೋ ಓದ್ ದಬಾಕ್ಬಿಟ್ಟಿದ್ದೀವಿ ಅಂತ ಕಟ್ತಾರೆ, ಏನೋ ಒಂದು ಊನ ಇರುತ್ತೆ ಅದರಲ್ಲಿ. ನೋಡಿ, ಇವ್ರು ಯಾವ ಯೂನಿವರ್ಸಿಟಿಗೆ ಹೋಗಿಲ್ಲ.
ನಾವು ನಮ್ಮನೆ ಕಟ್ಸ್ಬೇಕಾದ್ರೆ ಅವು ಕೆಲ್ಸಗಾರ ಹತ್ರ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು. ಮತ್ತು ಕೆಲ್ಸಗಾರ ಅಂತ ನೋಡ್ರಿ, ಇದು ನೀರು ಇಲ್ಲಿ ಆ ಕಡೆ ಸ್ಲ್ಯಾಂಟ್ ಇದೆ ನ್ಯಾಚುರಲ್ ಆಗಿ.
ಹಾಂ ಹಾಂ ಇದೆ. ಹಾಂ,
ಬಟ್ ಇಲ್ಲಿ ನಮಗೆ ಇಲ್ಲಿ ಇಲ್ಲಿ ಹೋಗ್ಬೇಕಂತೇಳಿ ಇಂದು ಇಲ್ಲೊಂದಿಷ್ಟು, ಇಲ್ಲೇ ಒಂದಿಷ್ಟು ಇಷ್ಟೇ ಕೆರೆ ಕೆರೆದಿದೆ.
ಇಷ್ಟು ಕಡೆ ಕೊರದಲ್ಲಿ. ಹ್ಞೂ, ಸೊ ನೀರು ಎರಡು ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಲ್ಲೂ.
ಹಾಂ, ಅದು ಇಲ್ಲಿ ಮೈನ್ ಇಲ್ಲಿ ಇಲ್ಲಿ ಬೇಕೇ ಬೇಕಾ ಸ್ಟೋರೇಜ್ ಆಗಲಿಕ್ಕೆ.
ಹೌದು,
ಅದು ನೀರೆಲ್ಲ ಇಲ್ಲಿಂದ ಅಷ್ಟೆಲ್ಲ ಬಿದ್ದಿದ್ದ ಕಲ್ಲಿನ ನೀರೆಲ್ಲ ನೀರೆಲ್ಲ ಇಲ್ಲಿ ಒಳಗೆ ಹೋಗೋದು. ಇಷ್ಟೇ ಮಾಡಿರೋದನ್ನು ಒಂದು ಎರಡು ಮೂರು ಅಡಿ ಒಂದು ಒಂದು ಇಂಚ್ ಕೊರೆದಿದ್ದಾರೆ ಅಷ್ಟೇ.
ಮೂರು ಇಂಚು ಮೂರು ಇಂಚು ಹೊಡೆದಕ್ಕೆ ಇಲ್ಲಿ ಹೋಗುತ್ತೆ.
ಹ್ಞೂ ಆ ರೀತಿನಲ್ಲಿ.
ಆಮೇಲೆ ನೋಡಿ, ಅದನ್ನು ಕ್ಲೋಸ್ ಮಾಡಿ ಇಷ್ಟು ಮಾತ್ರ ಬಿಡ್ಬೋದಿತ್ತು, ಅವ್ರು ಎರಡು ಕಡೆ ಬಿಟ್ಟು, ಯಾಕಂದ್ರೆ ಇಲ್ಲಿ ಕಮ್ಮಿ ನೀರು ಸಾಕು, ಮಿಕ್ಕಿದ ಕೆಳಗೆ.
ಹ್ಞೂ ಅಲ್ಲ, ಅಲ್ಲೂ ಅಲ್ಲೊಂದು ಕೆಳಗಿದ್ದಾವೆ ಗಣೆಗಳು, ಅಲ್ಲಿಗೆ ಹೋಗ್ಬೇಕಲ್ಲ ನೀರು.
ಹಾಂ ಹಾಂ ಎಸ್. ನೋಡಿ, ತುಂಬ ಜನ ಗಮನಿಸಲು ಹೋಗ್ಬಿಡ್ತಾರೆ ನೀರಾವರಿ ವ್ಯವಸ್ಥೆ
ಹ್ಞೂ ಅದು ಅಷ್ಟು ಮೈನ್ ಅಲ್ಲ, ಅವ್ನು ಗಮನ ಆ ಕಾಲದಲ್ಲಿ ಅವ್ರು ಗಮನಿಸಿದಾರಲ್ಲ.
ನೋಡಿ. ಎಷ್ಟು
ನೀವು ಅವಾಗಲೇ ತುಪ್ಪತ್ಕೊಳ್ಳೋ ತುಪ್ಪತ್ಕೊಳ್ಳೋ ತೋರಿಸ್ತಿಲ್ಲ ಅಂತೀರ, ಹೋಗೋಣ ಬನ್ನಿ.
ಹೌದು, ಅವಾಗಿಂದ ನಿಮ್ಮ ಮೇಲೆ ನನಗಿರೋ ಆರೋಪ ಅದೇ.
ಹ್ಞೂ ಹಾಂ, ಅರಳಿ ಮರ.
ಅರಳಿ ಮರ ಒಂದು ದೊಡ್ಡ ಕೋಟೆನ ಬೆಳೆಸೋ ಶಕ್ತಿ ಇದೆ ನೋಡಿ ಇದಕ್ಕೊಂದು.
ಹ್ಞೂ ನೋಡಿ, ಇವು ವಿಶೇಷ ಪ್ರಕೃತಿ ಏನಂದರೆ, ಇವು ನಾವು ಬೀಜ ಬೆಳೆಸ್ತೀವಿ ಅಂದರೆ ಅಷ್ಟು ಸುಲಭ ಬೆಳೆಯಲ್ಲ.
ಹ್ಞೂ
ಮಳೆ ಇಲ್ದಾಗ ಇಂಥ ಕಲ್ಲು ಸಂದೆಗಳು ಹಳೆ ಬಿಲ್ಡಿಂಗ್ ಸಂದೆಗೆ ಬೆಳಿಬೇಕು ಅವು,
ಹಾಂ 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 ಅವು ಅಲ್ಲೇ ಬೆಳಿಬೇಕು.
ಅಲ್ಲೇ ಬೆಳಿಬೇಕು. ಅಲ್ಲಿ ಇರೋ ಬಿಲ್ಡಿಂಗ್ನೆಲ್ಲ ಕೆಡವಿ ಎರಡು ಕಲ್ ಕಲ್ಲು ಸಂದಿನಲ್ಲಿ ಬೆಳೀತವೆ.
ಹಾಂ,
ಬೆಳೀತಾ ಬೆಳೆದು ಬೆಳೆದ ಕಲ್ಲೇ ಎರಡು ಬೋಳ್ ಮಾಡ್ಬಿಡ್ತಾರೆ, ಬಿಸಾಕ್ತಾರೆ ಹಂಗೆ.
ಆಶ್ರಯ ಕೊಟ್ಟು ಕಲ್ಲನ್ನೇ ಬಿಸಾಕ್ತಾವೆ ಅವು.
ಅದಕ್ಕೆ ಬೇರೆ ಬಳ್ಳಿ ಬೆಳೆದು ಈ ಮರ ತೆಗ್ದಾಕಿ ಆ ಬಳ್ಳಿ ಬೆಳೀತತೆ.
ನಮ್ಮ ರಾಜರ ಕಥೆನೇ ಅವುಗಳದು, ಒಳಗಿರೋರೆ.
ಹ್ಞೂ ಹ್ಞೂ ನೋಡಿ, ಅಲ್ಲಿ ಸಂದೆ ಕಲ್ಲು ಅಲ್ಲಿ ಅಲ್ಲೋದು ಹಿಂಗೆ ಸಿಕ್ಕೊಂಡಿದೆ ಅಲ್ಲಿ.
ಓಕೆ,
ಆ ಬಂಡೆ ಮತ್ತೆ ಸಣ್ಣ ಕಲ್ಲು ಹಿಂಗೆ ಸಿಕ್ಕೊಂಡಿದೆ ನೋಡ್ರಿ.
ನೋಡಿ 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 ಸರ್, ಬಹುಶಃ ಈಗ ಬುರುಜು ಕಟ್ಟಕ್ಕೆ ಈ ಕಲ್ಲೇ ಬಳಸಿರೋದು ಅವರು, ಈ ಬಂಡೆನೆ ಕತ್ತರಿಸ್ಕೊಂಡು.
ಹಾಂ, ಹೌದು ಹೌದು ಹೌದು. ಮತ್ತೆ ನೋಡಿ, ಇದನ್ನು ಅಷ್ಟೇ, ಇದೆಲ್ಲ ಮಣ್ಣು ಮುಚ್ಚೋಗ್ಬಿಟ್ಟಿದೆ ಇದು.
ಹಾಂ
ಇನ್ನೇನು ನೀರು ಸಂಗ್ರಹ ಏನೇ ಇದನ್ನು
ಹಾಂ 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 ಕರೆಕ್ಟ್. ಇದು ಆಲ್ಸೋ ವಾಟರ್ ಸ್ಟೋರೇಜ್.
ನೀರು ಸಂಗ್ರಹ ಇದು ಮಣ್ಣು ಮುಚ್ಚೋಗ್ಬಿಟ್ಟಿದೆ ಅಷ್ಟೇ ಇದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಇಲ್ಲಿ ಸೈನಿಕರು ಇರಲಿಕ್ಕೆ ಆಶ್ರಯಕ್ಕೆ ಮಳೆ ಬಂದರೆ ಬಿಸಿಲುಕಾಲ ಕುತ್ಕೊಳ್ಳೋಕೆಲ್ಲ ಕಲ್ಲುಗಳೆಲ್ಲ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಕಿತ್ತೋಗಿದೆ ಈಗ.
ಹಾಂ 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 ಹಾಂ
ನ್ಯಾಚುರಲ್ ಆಗಿರ್ತಕ್ಕಂಥದ್ದು.
ಹಿಂಗೆ ಹೋಗ್ಬಿಡು ಒಳಕ್ಕೆ.
ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಮಲ್ಕೊಳ್ಬೋದು.
ಆರಾಮ್ ಮಳೆ ಬಂದರೆ ಆಶ್ರಯ ಇದೆ ಅವ್ರಿಗೆ.
ಹಾಂ, ಮಳೆ ಬಿಸಿಲು ಆರಾಮಾಗಿರ್ಬೋದು.
ಹಾಂ, ಮತ್ತಿದು ಅವ್ರ ಕೈಲಿ ಓ ಸರ್ ಕೆತ್ತಿ ಬಿಡಿಸಿರೋದು ಇದು
ಇಲ್ಲ ಅಲ್ಲ, ಆ ಕಡೆ ಕಲ್ಲು ಇಟ್ಟಿದ್ದಾರೆ, ಸುತ್ತ ಕಲ್ಲು ಮಾಡಿದರೆ ಇತ್ತೀಚೆಗೆ ಹೋಗಿದೆ ಇದೆಲ್ಲ.
ಅಲ್ಲ, ಬಟ್ ಇದು ಲುಕ್ಸ್ ಲೈಕ್ ಒಂಥರ ಕೆತ್ತಿ
ಇಲ್ಲ ಇಲ್ಲ, ನ್ಯಾಚುರಲ್ ಆಗಿರ್ತಕ್ಕಂಥದ್ದು.
ನ್ಯಾಚುರಲ್.
ಹ್ಞೂ,
ಓಕೆ, ಒಬ್ಬ ದೇವ್ರೆ.
ಏನಾಗುತ್ತೆ, ಲಾವಾಲಸ ಬಂದಾಗ ಮಧ್ಯ ಮಧ್ಯೆ ಕೆರೆ ಬೇರೆಲ್ಲ ಬೂದಿ ಆ ಥರದ್ದು ಬೇರೆ ಬೇರೆ ಥರದ ಕಂಪೋಸಿಷನ್ ಇರುತ್ತೆ, ಅದು ವೆದರಿಂಗಾಗಿ ಹೋಗುತ್ತೆ ಮಳೆ ಗಾಳಿಗೆಲ್ಲ, ಅದು ನ್ಯಾಚುರಲ್ ಇರುತ್ತೆ, ಫಾರ್ಮ್ ಆಗುತ್ತೆ.
ಓಕೆ, ಹ್ಞೂ ಓ ಕುತ್ಕೊಳ್ಳೋಷ್ಟು ಜಾಗ ಇದೆಯಾ?
ಹ್ಞೂ, ಕಲ್ಲಾಸ್ತ್ರಗಳು ಪಟ್ರೆಗಳು ಅಂತೀವಲ್ಲ ಇವೆ.
ಹ್ಞೂ,
ಅಲ್ಲ, ಅದು ಇರೋದಷ್ಟೇ ಮುಖ್ಯ ಅಲ್ಲ, ನಾವು ಬಳಸ್ಕೊಳೋದು ಇದೆಯಲ್ಲ ಅದು ಅಷ್ಟೇ ಜನ.
ಅದು ಜಾಣ್ಮೆ.
ಹ್ಞೂ
ಈಗ ನಾವು ಬುದ್ಧಿವಂತರು ಅಂತೀವಿ ಈ ಕಾಲದವರು, ಎಲ್ಲರ ಹೇಳ್ತಾರೆ ದೊಡ್ಡ ದೊಡ್ಡವರು ಅಂತ.
ಹ್ಞೂ
ಏನು ಬಳಸಿದೀವಿ ನಾವು
ಏನು ಹಾಳು ಮಾಡೋದಷ್ಟೇ.
ಅಲ್ವಾ? ಇರೋ ಟೂರಿಸಮ್ನ ಕರ್ನಾಟಕದಲ್ಲಿರೋ ಅಷ್ಟು ಟೂರಿಸಮ್ ಕ್ಷೇತ್ರಗಳನ್ನ ಸರಿಯಾಗಿ ಅಭಿವೃದ್ಧಿ ಮಾಡಿ ಬಳಸ್ಕೊಂಡ್ರೆ ಇಡೀ ಸರ್ಕಾರದ ಬಜೆಟ್ ತುಂಬುತ್ತಿದೆ.
ಅಯ್ಯೋ,
ಎಲ್ಲಿ ಬಳಸ್ತಿದ್ದಾರೆ? ಎಲ್ಲಿದೆ ಮೇಂಟೆನೆನ್ಸು?
ಏನು ಮೇಂಟೆನೆನ್ಸ್ ಇಲ್ಲ.
ಒಂದು ನೀರಿಲ್ಲ, ಒಂದು ಟಾಯ್ಲೆಟ್ ಇಲ್ಲ, ಬೇಸಿಕ್ ಕಮ್ಯುನಿಟೀಸೇ ಇಲ್ಲ.
ಹ್ಞೂ,
ಉಳಿದೆಲ್ಲ ಮಾತಾಡ್ತೀವಿ ನಾವು.
ನೋಡಿ, ಇಷ್ಟು ಸಾವಿರಾರು ಜನ ಬರ್ತಾರೆ, ಅವ್ರಿಗೊಂದು ಉಳ್ಕೊಳ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಒಂದು ಒಂದು ಹತ್ತು ನಿಮಿಷ ಕುತ್ಕೊಳ್ಬೇಕಂತ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ನೋಡಿ, ಮೇಲೆ ಬಂದರೆ ಊಟಕ್ಕೆ ಬಿಡಲ್ಲ ಅಂತಾರೆ, ಅವ್ರಿಗೆ ಊಟ ಏನು ಏನು ಮಾಡ್ಬೇಕು?
ಹ್ಞೂ ಮತ್ತು ಅವನೇನು, ಮತ್ತು ಅಲ್ಲಿ ಆಶ್ಚರ್ಯ ವಿಚಾರ ಏನು ಅಂದರೆ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗೆ ಯಾವಾಗ ಬರ್ತೀರಾ ಅಂದ, ಸಂಜೆ ಆಗುತ್ತಪ್ಪ ಆರು ಗಂಟೆ. ಹಾಂ, ಆರು ಗಂಟೆ ಗಂಟೆನಾ ಅಂದ್ರೆ ನೋಡಿ, ಆರು ಗಂಟೆ ಗಂಟೆ ಇರೋದೇ ಸಮಯ ಇಲ್ಲಿ ಕೊಟ್ಟಿರೋದೇ ಸಿಕ್ಸ್ ಟು ಸಿಕ್ಸ್ ಕೋಟೆಗೆ.
ಹ್ಞೂ
ಬಟ್ ಆರು ಗಂಟೆ ಗಂಟೆ ಇದ್ರೆ ಅವನಿಗೆ ಪ್ರಾಬ್ಲಮ್, ಅವನೇ ಆಶ್ಚರ್ಯ ಪಡ್ತಾನೆ, ಏನು ಮಾಡ್ತೀಯ ಅಲ್ಲಿ ಅಂದರೆ ಇದೊಂದು ಖಾಲಿ ಬಂಡೆ ಅವ್ರಿಗೆ.
ಹ್ಞೂ ಹ್ಞೂ ಅಲ್ಲ, ಅವರು ಪಾಪ ಜೀವನಕ್ಕೋಸ್ಕರ ಬಂದಿರ್ತಾರೆ, ಅವರಿಗೆ ಅವ್ರ ಆಸಕ್ತಿ ಅಷ್ಟೇ ಸೀಮಿತ.
ಹ್ಞೂ ಆದರೆ ನಿಜಕ್ಕೂ ಇಲ್ಲಿ ಒಂದಿನ ಅಲ್ಲ, ಇಲ್ಲಿ ಒಂದು ವಾರಗಟ್ಟಲೆ ಓಡಾಡಿದ್ರು ಇಲ್ಲಿ ಕುತೂಹಲ ಕಂಡಿದ್ರೆ.
ಇಲ್ಲ, ನಾವು ಅವಾಗೆಲ್ಲ ಹೇಳಿದಲ್ಲ, ಇಲ್ಲ ಅಡ್ಡಾಡ್ಬೇಕಿದ್ರೆ ಈಗ ಸಿಟಿ ಬೇರೆ ಇಷ್ಟೊಂದು ಬೆಳೆದಿದ್ದಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಕುತ್ಕೊಂಡ್ರೆ ನಾವು ಕಳೆದೋಗ್ಬಿಡ್ತಿದ್ವಿ.
ಹ್ಞೂ
ನೀವೇನು ಬಾರಪ್ಪ ನಿನಗೆ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡ್ತೀವಿ ಅಂದ್ರೂ ಏ ಹೋಗ ನಿನ್ನ ಅನ್ನಷ್ಟು ಮನಸ್ಥಿತಿ, ಅಷ್ಟು ಆನಂದ.
ಆ್ಯಕ್ಚುಲಿ ಇಡೀ ಕೋಟೆ ನಿಜಕ್ಕೂ ಚೆನ್ನಾಗಿ ಬಳಸ್ಕೊಂಡಿದ್ದು ಪುಟ್ಟಣ್ಣ ಒಬ್ಬರೇ.
ಕರ್ಪೂರದ ಬೊಂಬೆ ನಾನು, ಮಿಂಚಂತೆ ಬಳಿ ಬಂದೆ ನೀನು.
ಪುಟ್ಟಣ್ಣ ಒಬ್ರು ಬಳಸಿದ್ರು, ಆಮೇಲೆ ಇವರು ಬಳಸಿದ್ರು, ಜಿ ವಿ ಅಯ್ಯರ್ನು ಭಾಳ ಮಾಡಿಕೊಂಡ್ರು ಹಂಸಗೀತೆ.
ಹಂಸಗೀತೆ
ಆಮೇಲೆ ನಾಟರಾಣಿ ಶಾಂತಲ ಮಾಡಿದರು.
ಬಂತ ಬಿತ್ತು ಬಂತ ಸಿನಿಮಾ ಅದು?
ಸಿನಿಮಾ ಅಲ್ಲ ಅದು, ಸೀರಿಯಲ್.
ಓ, ಸೀರಿಯಲ್ ಶೂಟ್ ಮಾಡಿ
ಹಿಂದಿನಲ್ಲಿ ಬಂತು, ಅಟ್ ಎ ಟೈಮ್ ಕನ್ನಡದಲ್ಲಿ ಬಂತು, ನ್ಯಾಷನಲ್ ದೂರದರ್ಶನ ಬಂತು.
ದೂರದರ್ಶನ್ಗೆ. ಹ್ಞೂ ಹ್ಞೂ
ನಾನು ಕೇಳಿದೆ, ನಾನು ಅವ್ರ ಜೊತೆ ಒಂದು ತಿಂಗಳಿದ್ದೆ. ಅವರು ರಾ ರಾಧಾ ರವಿ, ಸುನಿಲ್ ಪುರಾಣಿಕ್ ಅವರೆಲ್ಲ ಇದ್ರಲ್ಲ, ನಾನು ಜಿ ಅವ್ರ ಜೊತೆ ಒಂದು ತಿಂಗಳಿದ್ದೆ.
ಹ್ಞೂ ಹ್ಞೂ ಓಹೋ, ಹೌದಾ?
ಅದು ಕೇಳಿ ನಾನು ಈ ನಾಟ್ಯರಣ್ಯೇಶ ಅಂತಲ್ಲ ಗು ಚಿತ್ರದುರ್ಗಕ್ಕೆ ಏನು ಸಂಬಂಧ ಅಂತ ಅವರು ಅಲ್ಲ, ಅವಳು ಶ್ರವಣ ಬೆಳಗ ಹೊಯ್ಸಳರ ಸಮಾಜದ ಇದ್ದ ಅಂತವಳು.
ಜೈಂಟ್ ಹುಡುಗಿ.
ಹಾಂ, ಇಲ್ಲಿ ಚಿತ್ರ ಇಲ್ಲ, ಚಿತ್ರದುರ್ಗದ ಬೆಟ್ಟ ಇದೆಯಲ್ಲ, ಅದು ದೇವಲೋಕದಿಂದ ಬಂದ ನಾದಗಳನ್ನ ಈ ಅಬ್ಸರ್ವ್ ಮಾಡ್ಕೊಂಡು ಮತ್ತೆ ರಿಫ್ಲೆಕ್ಟ್ ಮಾಡುತ್ತೆ, ಅಷ್ಟು ವಿಶೇಷ.
ಹ್ಞೂ
ಅದಕ್ಕೋಸ್ಕರ ಇದು ಪ್ರತಿ ಕಡೆ ನಾದ ನಾದ ಹೊಮ್ಮಿಸ್ತವೆ ಈ ಕಲ್ಲುಗಳು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ ಅಂತ.
ಏನು ದೊಡ್ಡ ದೊಡ್ಡ ಪದ ಹೇಳ್ಬಿಟ್ರು ಸರ್ ಅವರು.
ಅಲ್ಲ, ಅವರೊಂಥರ ಈ ಯೋಗಿನ ಹೌದು, ಭೋಗಿನ ಹೌದು ಅವರು.
ಜಿ ವಿ ಅಯ್ಯರು ಗ್ರೇಟ್ ಮನುಷ್ಯ ಇವರು.
ಹೌದು ಹೌದು. ಹ್ಞೂ ಅಪ್ಪರಿಗೆಲ್ಲ ಕ್ಲೋಸ್ ಅಂತ ಅವಾಗೆಲ್ಲ ಹಂಸಗೀತೆ ನಾ ನಮ್ಮ ಮನೆಗೆಲ್ಲ ಬರೋರಂತೆ.
ಹ್ಞೂ
ಅಪ್ಪರು ಅಷ್ಟೆಲ್ಲ ಮುಡಿ ಗಡ್ಡೆ ಶೂಟ್ ಮಾಡಿದಂತೆ, ಬಟ್ ಭಾಳಷ್ಟು ರೀಲ್ ಒಂದು ಇಪ್ಪತ್ತ್ ಮೂವತ್ತು ಹತ್ತತ್ರ ಮೂವತ್ತು ರೀಲ್ ಆಯ್ತು ಅಂತೇಳಿ ಕಟ್ ಮಾಡಿದ್ರು ಅಂತಾರೆ.
ಒಂದು ತೊಂದರೆ ನಟ ಕೂಡ ಆಗಿದ್ರು.
ಅದೇ ದೇವಸ್ಥಾನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರ್ತಿದ್ದಲ್ಲ, ನಾವು ಅಪ್ಪರು ನೋಡಿ ಅವ್ರಿಗೊಂದು ಹದಿನೈದು ಇತ್ತಲ್ಲ. ಹಾಂ ಹ್ಞೂ
ಒಂದು ಪಾತ್ರ ನೋಡಿ ಎಷ್ಟು ಚೆನ್ನಾಗಿದೆ. ಮಲಗ್ಬಿಟ್ರೆ ಫುಲ್ ಕೋಟೆ ಸುತ್ತಾಕೊಂಬಂದಿಲ್ಲ, ಒಂದು ರೌಂಡ್ ಮಲಗ್ಬಿಟ್ರೆ ಊಟ ಮಾಡಿ ಎರಡು ಅವರ್ ಒಳ್ಳೆ ನಿದ್ದೆ ಸಖತ್ತಿದೆ.
ಬರ್ರಿ, ಇನ್ನೊಂದ್ಸತಿ ಬರೋಣ, ನಿದ್ದೆ ಮಾಡ್ಲಿಕ್ಕೆ ಬರೋಣ ಅಂತ.
ಓ ಏನು ವಿಜುವಲ್ ಸರ್ ಇದು? ಸರ್ ಅದ್ಯಾವ ಸರ್ ಟೆಂಪಲು?
ಅದು ಗೋಪಾಲ ಸ್ವಾಮಿ ದೇವಸ್ಥಾನ ಅಂತ, ಅದು ಹೊಯ್ಸಳರ ಕಾಲದ ದೇವಸ್ಥಾನ ಅದು.
ಹ್ಞೂ ಮದಕರಿ ನಾಯಕರದಲ್ಲ.
ಅಲ್ಲ ಅಲ್ಲ, ಹೊಯ್ಸಳರ ಕಾಲದ್ದು.
ಹಾಂ,
ಮುಮ್ಮಡಿ ಬಲ್ಲಾಳ ದೇವ ಅಂತ ಆತನ ಕಾಲದಲ್ಲಿ ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಅನಿಸುತ್ತೆ.
ಮೂರು ಮೂವತ್ತ್ನಾಲ್ಕು ಅಂದ್ರೆ it's before Vijayanagara ಸಾಮ್ರಾಜ್ಯ.
ಹಾಂ, ಆ ಅಂದರೆ ಅವನ ಮಧ್ಯ ಸಂಧಿ ಕಾಲದಲ್ಲಿ.
ಹಾಂ ಹಾಂ, ಇನ್ನೇನು ಶಿಫ್ಟ್ ಆಗೋಕ್ಕಲ್ಲ ಅದು.
ಹಾಂ, ಅವಾಗ ನೋಡ್ರಿ ಅದು ಸ್ಟ್ರಕ್ಚರ್ ಆಗಿದೆ ಅಂದರೆ ಅವರ ಅಂದರೆ ಅವರ ಹೊಯ್ಸಳರ ಪ್ರತಿನಿಧಿ ಇರ್ತಾನೆ ಅಂತ ಬಲ್ ದಂಡ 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 ಬಲ್ಲಾಳ ದಂಡ ನಾಯಕ ಅಂತ ಆತನ ಪೆರುಮಾಳ ದೇವ ಅಂತ ಕರೀತಾರೆ.
ಹ್ಞೂ ಹಾಂ ಹಾಂ,
ಅದಕ್ಕೆ ಅದು ಪೆರುಮಾಳಪುರ ಅಂತಾನೆ ಆತನ ಹೆಸರು ಈ ಪ್ರದೇಶಕ್ಕೆ.
ಆ ಪ್ರದೇಶ.
ಅವನು ಹೊಸದಾಗಿ ಅದನ್ನು ಗೋಪಾಲ ಪುರ ಅಂತ ಕರೀತಾನೆ, ಹೊಸ ನಾಮಕರಣ ಮಾಡ್ತಾನೆ.
ಹ್ಞೂ
ಈ ನಾಲ್ಕು ಕಡೆ ಶಾಸನ ಇದೆ, ತೋರಿಸ್ತೀನಿ, ಒಂದು ಒಂದು ಎರಡು ಕಡೆ ತೋರಿಸ್ತೀನಿ.
ಓಕೆ.
ಅದು ಗೋಪಾಲಸ್ವಾಮಿ ದೇವ ಅಲ್ಲಿ ಹೊಂಡ ಇರೋದ್ರಿಂದ ಗೋಪಾಲಸ್ವಾಮಿ ಹೊಂಡ ಅಂತ ಕರೀತಾರೆ ಅದಕ್ಕೆ.
ಹಾಂ ಹಾಂ ಹಾಂ
ಆ ದೇವಸ್ಥಾನ ನೋಡ್ರಿ, ಸ್ಟೇ ಸ್ಟೇಜ್ಗಳು ಸ್ಟೇ ಮಾಡಿದ್ದಾರೆ, step by step by step ಮಾಡಿ.
ಹಾಂ ಹಾಂ step step ಮಾಡಿದ್ದಾರೆ. ಹಾಂ, ಓಕೆ ಓಕೆ.
ಅಲ್ಲಿ ಹತ್ರ ಹೋಗೋಣ, ಅಲ್ಲಿ ಹೋದಾಗ ಪೂರ್ತಿ ಮಾಹಿತಿ ಹೇಳೋಣ.
ಬಟ್ ಅವೆರಡು ಏನು ರೌಂಡ್ ರೌಂಡು
ಅವು ಅಷ್ಟೇ ಕಣಜಗಳು, ಕಣಜನೇ.
ಕಣಜ.
ಇಲ್ಲಿ ಮಣ್ಣಲ್ಲಿ ಮಾಡಿದಾರೆ, ಕಲ್ಲಲ್ಲಿ ಮಾಡಿದ್ದಾರೆ.
ಓಕೆ, ಸ್ಟೋರೇಜಸ್,
ಸ್ಟೋರೇಜ್ ಸ್ಟೋರೇಜಸ್ ಈಗ ವೇರ್ ಹೌಸ್ ಅಂತೀವಲ್ಲ, ಹಾಂ ಹ್ಞೂ
ವೇರ್ ಹೌಸ್, ಎಸ್, ಉಗ್ರಾಣ. ನಾವಿವತ್ತು ಮನೇಲಿ ಸಣ್ಣ ಸಣ್ಣ ಡಬ್ಬದಲ್ಲಿ ಇಟ್ಕೋತೀವಿ, ಅವ್ರು ಅದನ್ನೇ ದೊಡ್ಡ ಡಬ್ಬದಲ್ಲಿ ಇಟ್ಟವ್ರೆ.
ಹ್ಞೂ ಹ್ಞೂ ಅವರು ಸಾಮ್ರಾಜ್ಯಕ್ಕೆ ಬೇಕು, ನಮ್ಮ ಮನ್ಯಾಗ ಸಣ್ಣ ಪ್ರಮಾಣದಲ್ಲಿ ಬೇಕು, ಅವ್ರು ದೊಡ್ಡ.
Live king life, live like king ಅಷ್ಟೇ.
ಹ್ಞೂ
ಸಂಗಮ ಸಂಗಮ ಅನುರಾಗ ಸಂಗಮ.
ಆಮೇಲೆ ಸ್ನೇಹಿತರೆ, ನೀವು ನಮ್ಮ ನಾಗರಾವ್ ಸಿನಿಮಾ ಇದೆಯಲ್ಲ, ಪುಟ್ಟಣ್ಣವರು ಮಾಡಿರೋ ಸಿನಿಮಾ, ಅದರಲ್ಲಿ ಒಂದು ದೃಶ್ಯ ಇದೆ. ಅಂದರೆ ರಾಮಾಚಾರಿಯ ಎರಡನೇ ಪ್ರೀತಿ ಮಾರ್ಗರೆಟ್ ಜೊತೆಗೆ ಆಗುತ್ತಲ್ಲ, ಆವಾಗ ಒಂದು ಒಳ್ಳೆಯ ದೃಶ್ಯ ಇದೆ. ಮಾರ್ಗರೆಟ್ ಕ್ರಿಶ್ಚಿಯನ್ನು, ಕ್ರಿಸ್ತ ಅಂದ್ರೆ ಹುಡುಗಿ, ಆಕೆಯ ಶಿಲುಬೆ ಮತ್ತು ರಾಮಾಚಾರಿಯ ಹಿಂದೂ ಸಂಪ್ರದಾಯದ ಇನ್ನೊಂದು ತಾಯ್ತ ಥರದ್ದು, ಅವೆರಡನ್ನೂ ಅವರಿಬ್ಬರು ಹೀಗೆ ಸೇರಿಸುವಂಥ ಒಂದು ಶಾಟ್ ಇದೆಯಲ್ಲ, ಅದಕ್ಕೆ ಕೆಲಸ ಮಾಡಿದಂಥ ಆ ಸಿನಿಮಾ ಕೆಲಸ ಮಾಡಿದ ಮ್ಯಾನೇಜರ್ ವಿಜಯ್ ಕುಮಾರ್ ಅವ್ರ ಇಂಟರ್ವ್ಯೂ ನಮ್ಮ ಕಲಾಮಾಧ್ಯಮದಲ್ಲಿ ಅವ್ರು ಹೇಳ್ತಿದ್ರು.
ನಾಲ್ಕು ಗಂಟೆಗೆ ಬೆಟ್ಟ ಹತ್ತಕ್ಕೆ ಶುರು ಮಾಡೋವು ಅಂದರೆ ನಮಗೆ ಬೆಡ್ ಕಾಪಿ ಎಷ್ಟೊತ್ತಿಗೆ ಬರೋದು, ಸ್ನಾನ ಎಷ್ಟೊತ್ತಿಗೆ ಮಾಡೋವು ನಾವು, ಇನ್ಕ್ಲೂಡಿಂಗ್ ವಿಷ್ಣುವರ್ಧನ್, ಆರತಿ ಮೇಡಮಿಂದ ಹಿಡಿದು ಕೆ ಎಸ್ ಅಶ್ವಥ್ ಸರ್. ನಾಲ್ಕು ಗಂಟೆಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂದರೆ ಒನ್ ಅವರ್ ಮೇಲೆ ಇಡಿಸುತ್ತೆ ಅದು ಮೇಲಕ್ಕೆ ಹೋಗುವ ಅಷ್ಟೊತ್ತಿಗೆ.
ಇಲ್ಲಿ ಕ್ಯಾಮ್ರಾ, ಒಂದು ಬೆಟ್ಟದ ಮೇಲೆ ಕ್ಯಾಮ್ರಾ, ಆ ಬೆಟ್ಟ ಅಥವಾ ಒಂದು ಆ ಥರದ ಒಂದು ದೊಡ್ಡ ಬೆಟ್ಟದ ಮೇಲೆ ಅವರಿಬ್ಬರು ಯಾರು ಹುಡುಗ ಹುಡುಗಿ ಅಥವಾ ರಾಮಾಚಾರಿ ಮತ್ತು ಮಾರ್ಗರೇಟು ಝೂಮಲ್ಲಿ, ಅವಾಗ ಇನ್ನೂ ಅಷ್ಟು ಝೂಮ್ ಲೆನ್ಸ್, ಇಷ್ಟು ದೂರದ ಝೂಮ್ ಲೆನ್ಸ್ ಇರಲಿಲ್ಲ, ಬಾಂಬೆಯಿಂದ ಝೂಮ್ ಲೆನ್ಸ್ ತರಿಸಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಆ ಸನ್ಲೈಟ್ ಬರಬೇಕು, ಗೋಲ್ಡನ್ ಲೈಟು, ಆ ಲೈಟಲ್ಲಿ ಶೂಟ್ ಮಾಡಿ ಅವೆರಡು ಇದಾಗೋ ಥರದ್ದು. ಅವಾಗ ನೋಡಿ ಮೈಕ್ ಇಲ್ಲ, ವಾಕಿ ಟಾಕಿ ಇಲ್ಲ, ಕಿರ್ಚಿರಿ ಯಾವ ಕಾರಣಕ್ಕೂ ಕೇಳಲ್ಲ, ಆದರೆ ಬರೀ ಸಿಗ್ನಲ್ಗಳ ಮೂಲಕನೇ ಮಾಡಿ ಆ ಶಾರ್ಟ್ ತೆಗೆದ್ರು ಅಂತ ಹೇಳಿ ಹೇಳಿದ್ರಲ್ಲ. ಸೊ ಅದನ್ನು ನಾವು ಗಮನಿಸಬೇಕು. ಅಂದರೆ ಅವಾಗಿನವ್ರ ಶ್ರಮ ಹೇಗಿತ್ತು, ವಿಷನ್ ಹೇಗಿತ್ತು ಅಂತ. ಅಂದರೆ ತಾವು ಅಂದ್ಕೊಂಡಿದ್ದ ಇದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಎಷ್ಟು ಕಷ್ಟ ಆದರೂ ಅವ್ರು ಮಾಡೋರು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅದಕ್ಕೆ ಒಂದು ಕ್ಲಾಸಿಕ್ ಆಗಿ ಉಳಿದಲ್ಲ ಸರ್. ನೋಡಿ ಆ ಸಿನಿಮಾದಲ್ಲಿ ಎಲ್ಲವೂ ಪ್ರತಿಮೆಗಳೇ, ಜಾತಿ ಧರ್ಮ, ಯೂತ ಒಬ್ಬ ಬ್ರಾಹ್ಮಣರು ಹುಡುಗ, ಸಂಘರ್ಷಗಳು,
ಹ್ಞೂ ಹೌದು ಹೌದು. ಸಂಘರ್ಷಗಳು, ಮನೆಯಲ್ಲಿರ್ತಕ್ಕಂಥ ಸಂಘರ್ಷಗಳು, ಹ್ಞೂ ಹ್ಞೂ ಅಪ್ಪ ಮಕ್ಕಳದು, ಫ್ರೆಂಡ್ಸ್ಗಳದು.
ಹ್ಞೂ ಗುರು ಶಿಷ್ಯನ ಸಂಘರ್ಷ, ಪ್ರೇಮ ಸಂಘರ್ಷ. ಹಾಂ ಹೌದು,
ಅಲ್ಲ, ಅದು ವಿಶೇಷ. ನಾವು ದಿನ ನಾವು ದುರ್ಗದರಾಗಿ ದಿನ ಫಿಲಮ್ನಲ್ಲಿ ನೋಡ್ಬೇಕಂದ್ರೆ ನಮ್ಗೇನು ಬೇರೆ ಬೇಜಾರು ಅನ್ಸಲ್ಲ.
ನಿಮಗೆ ಬೇಜಾರಾಗಲ್ಲ ನೋಡಿ, ನಾವು ಅದು ಎಷ್ಟು ಸಲ ನೋಡಿದ್ರು ಪ್ರತಿ ದೃಶ್ಯವೂ.
ಹ್ಞೂ ಹ್ಞೂ
ದುಟಿ ಮೇಲಿನ ಹೂನಗೆ ಮರೆಯಲಾರೆ.
ಅಲ್ಲ, ಭಾಳಷ್ಟು ಹಳೆ ಫಿಲಮ್ಗಳು ಹಾಗೆ ಅನ್ಸುತ್ತೆ.
ಹ್ಞೂ
ರಾಜ್ಕುಮಾರ್ ಫಿಲಮ್ಗಳಾಗಿರ್ಬೋದು ಕೂಡ ದಿನ ನೋಡಿದ್ರೆ ನಾವು ವಿಶೇಷ ಅಂತ ಅನ್ಸುತ್ತೆ.
ಎಸ್ಪೆಷಲಿ ನಾಗರ ಒಂದು ಕ್ಲಾಸಿಕ್ ಬಿಡು, ಅದ್ಭುತ ಅದು.
ಅಲ್ಲ, ಅದು ಬಿಡ್ರಿ, ಆ ಇಷ್ಟಮ್ಮನ್ ಕಲರು, ಆ ಪಿಕ್ಚರೈಸೇಷನ್ನು ಭಾಳ ಕ್ಲಾಸಿಕ್ ಅದು.
ಈಸ್ಟ್ ಮನ್ ಹೌದು. ಮತ್ತು ಆಗ ಸ್ಲೋ ಮೋಷನ್, I think ಅದು ಕನ್ನಡದ ಮೊದಲ slow motion song, ಬಾರೆ ಬಾರೆ
slow motion ಮತ್ತು ಇಡೀ ಒಂದು ಹಾಡಿನಲ್ಲೇ ಒಂದು ಸ್ಟೋರಿ ಹೇಳಿರ್ತಕ್ಕಂಥದ್ದು ಅದೇ ಕತೆ ಹೇಳೋನ ಕತೆ, ಅದು ಅವೆರಡು ಭಾಳ ವಿಶೇಷ ಅದು.
ಕತೆ ಹೇಳುವೆ ನನ್ನ ಕತೆ
ಕಥೆ ಹೇಳುವೆ ನನ್ನ ಕಥೆ ಹೇಳುವೆ.
ಅಂತ ಒಳ್ಳೊಳ್ಳೆ ಕೆಲಸ ಅವ್ರು ಮಾಡೋದು ಸ್ನೇಹಿತರೆ. ಆ್ಯಕ್ಚುಲಿ ನಾವೆಂತ ಒಳ್ಳೆ ಕೆಲಸ ಮಾಡ್ತೀವಿ ಅಂತಂದರೆ ನೋಡಿ ಇಲ್ಲಿ ಎಲ್ಲ ತಂದು ಅವ್ರು
ಸರ್, ಇಲ್ಲಿ ಬರೀ ಪ್ಲಾಸ್ಟಿಕ್ ಬಾಟ್ಲಿ ಇದೆ, ಆ ಕಡೆ ಹೋದರೆ ಬರೀ ಬಿಯರ್ ಬಾಟಲು, ಡ್ರಿಂಕ್ಸ್ ಬಾಟ್ಲು, ಊಟದ ನಾನ್ ವೆಜ್ಜಿನ ಬಾಕ್ಸ್ಗಳು ಹಾಕಿರೋದು, ಸಿಗರೇಟ್ದು, ಈ ಸ್ವೀಟ್ ಪ್ಯಾಕುಗಳು ಬರೀ ಅವೇ.
ಹ್ಞೂ
ಆ ಚಂದ್ರವಳ್ಳಿ ಕಡೆ ಪರಿಸರದಾಗ ಹೋದ್ರೆ, ಆಡುಮನೇಶ್ವರ ಪರಿಸರ ಹೋದ್ರೆ.
ಹ್ಞೂ ಆಮೇಲೆ ನೋಡಿ ಸ್ನೇಹಿತರೆ, ನಮ್ಮದು ನೀರು ಬಾಟ್ಲು ಖಾಲಿ ಆಯ್ತು. ಆ್ಯಕ್ಚುಲಿ ನಮ್ಮದು ಹತ್ರ ಏನು ನೀರಿಲ್ಲ, ನಾವು ನೀರು ತಂದಿದ್ವಿ ನೋಡಿ, ಒಂದನೇ ನೀರಿಲ್ಲ, ಖಾಲಿಯಾಗಿದೆ. ನಾವು ಆರಾಮಾಗಿ ಅದಕ್ಕೊಂದು ಆ್ಯಡ್ ಮಾಡಿ ಹೋಗ್ಬೋದು. ಏ ಬಿಡ.
ಇಲ್ಲ, ಅದು ಶಿಕ್ಷಣ ವ್ಯವಸ್ಥೆನ ಮಾಡೋಕೆ ನಾವೆಲ್ಲ ಈ ಅಡ್ವೆಂಚರ್ ಸ್ಪೋರ್ಟ್ಸಿಗೆ ಟ್ರೆಕ್ಕಿಂಗು, ರಾಕ್ ಕ್ಲೈಂಬಿಂಗ್ ಹೋದಾಗ ಫಸ್ಟೇ ಹೇಳ್ಬಿಡ್ತೀವಿ ಹುಡುಗರಿಗೆ, ಪ್ಲಾಸ್ಟಿಕ್ ತರಂಗಿಲ್ಲ, ತಂದರು ಚಾಕ್ಲೇಟ್ ಬಿಸ್ಕತ್ ಅಂದರೆ ಅವ್ರ ಪಾಕೆಟ್ನಲ್ಲಿ ಇಟ್ಕೊಬೇಕು ಅಥವಾ ಚೀಲದಲ್ಲಿ ಇಟ್ಕೊಬೇಕು.
ಹ್ಞೂ ಹ್ಞೂ
ಅದೆಲ್ಲ ಕ್ಯಾಂಪೆಲ್ಲ ಮುಗಿಸ್ಕೊಂಡು ಹೊರಗೆ ಹೋದ್ಮೇಲೆ ಅದು ಹೊರಗಡೆ ವ್ಯವಸ್ಥೆ ಎಲ್ಲಿ ಡಿಸ್ಪೋಸ್ ಮಾಡ್ಬೇಕು ಅಲ್ಲೇ ಮಾಡ್ಬೇಕಂತ.
ಹ್ಞೂ ಹ್ಞೂ
ಆ ರೀತಿಯೆಲ್ಲ ಸಣ್ಣ ಮಕ್ಕಳಿಂದನೇ ಅದನ್ನು ಬೆಳೆಸ್ಕೊಂತ ಬಂದರೆ ಅದು ಬೆಳೆಯುತ್ತೆ.
ದೊಡ್ಡ ದೊಡ್ಡ ಡಿಗ್ರಿ ತೊಗೊಂಡಿರ್ತಾರೆ, ಈ ಥರ ಬೇಸಿಕ್ ಸೆನ್ಸ್ ಕೊರತೆ ಇರ್ತದೆ
ಅದೇ ನೋಡ್ರಿ, ಯಾರು ಫಾರಿನಲ್ಲಿ ಹೋಗಿ ಬಂದಾಗ ಅಲ್ಲೇ ಇರ್ತಾರೆ. ಅಲ್ಲಿ ನಮ್ಮ ಇಂಡಿಯಾಕ್ಕೆ ಲ್ಯಾಂಡ್ ಆದ ತಕ್ಷಣ ಏರ್ಪೋರ್ಟಿಗೆ ಬಂದ ತಕ್ಷಣ ಮತ್ತೆ ಅದೇ ಮಾಡೋದು ಅಲ್ಲಿಂದ.
ಅಷ್ಟೇ.
ಅಷ್ಟು ಹತ್ತು ವರ್ಷ ಅಲ್ಲೇ ಇದ್ದು ಅದೇ ಥರ ಬೆಳೆದು ಇಲ್ಲಿ ಇಂಡಿಯಾ ಬಂದ ತಕ್ಷಣ ಹಿಂಗೆ ಆಗ್ತಾರೆ ಅಂದ್ರೆ ಏನು ಮಾಡ್ಬೇಕು? ಮನಸ್ಥಿತಿ ಬದಲಾಗಬೇಕು ತಾನೆ.
ಹ್ಞೂ ಕರೆಕ್ಟ್.
ಅದಕ್ಕೆ ಏನೇ ವ್ಯವಸ್ಥೆ ಸೆನ್ಸ್, ಹ್ಞೂ ನಾಗರ ಪ್ರಜ್ಞೆ
ಬೇಸಿಕ್ ಸಿವಿಲ್ ಸೆನ್ಸ್ ಅಂತ ಇದೆಯಲ್ಲ, ಸಿವಿಕ್ ಸೆನ್ಸ್ ಅಥವಾ ನಾಗರಿಕ ಪ್ರಜ್ಞೆ, ಅದನ್ನ ಆಕ್ಚುಲಿ ಟೆಕ್ಸ್ಟ್ ಬುಕ್ಕಲ್ಲಿ ಹಾಕ್ಬೇಕು.
ಸಣ್ಣ ಮಕ್ಕಳಿಂದಲೇ ಬೆಳೆಸ್ಬೇಕು. ಅದನ್ನೇ ಬೆಳೆಸ್ದಲ್ಲೇ ಬರೀ ಇಲ್ಲಿ ಬರೀ ಕಾಂಟ್ರವರ್ಸಿ ಮಾಡಿಕೊಂಡು ವ್ಯವಸ್ಥೆನೇ.
ಹುಷಾರಾಗಿ ಇಳೀರಿ. ಓ, ಈಗ ಹತ್ತಿದೆ ಇಳಿಯೋದ ಈಗ?
ಹಾಂ, ಹೇಳಿ ಅದು.
ಅಯ್ಯಯ್ಯೋ, ಅಯ್ಯಯ್ಯಪ್ಪೋ, ಅಯ್ಯೋ, ಇಲ್ಲಿ ಇಳಿಯೋದೇ ಬೇಕಾಗಿಲ್ಲ, ಅದೇ ಇಳಿಸ್ತಾ ಇದೆ
ಹಂಗಂತ ನೀವು ನೀವೇ ಅದಕ್ಕೆ ಬಿಟ್ಟರೆ ನೀವು ಅಲ್ಲಿ ಹೋಗ್ತೀರಾ.
ಅಷ್ಟೇ.
ಹಾಂ, ಆಮೇಲೆ ನಾವು ಹೊತ್ಕೊಂಡು ಹೋಗ್ಬೇಕು.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.